ಒಂದು ಕಾಡಲ್ಲಿ ಚಿಂಕಿ ಮತ್ತೆ ಮೋನು ಎಂಬುವ ಇಬ್ಬರು ಪಕ್ಷಿಗಳು ಒಂದೇ ಗೂಡಲ್ಲಿ ಜೀವಿಸ್ತಿದ್ರು. ತಿಂಗಳಗಟ್ಲೆ ಒಟ್ಟಿಗೆ ಜೀವಿಸಿದ ನಂತರ ಕೂಡ ಏನೂ ಉಪಯೋಗ ಇರ್ಲಿಲ್ಲ. ಚಿಂಕಿ ಪಾಪ ತುಂಬಾನೇ ಬೇಜಾರಾಗ್ತಿತ್ತು. ಒಂದಿನ ಅದು ನದಿಯ ಬಳಿ ಕುತ್ಕೊಂಡು ಒಬ್ಳೇ ಪಾಪ ಅಳ್ತಾ ಇರ್ತಾಳೆ. ಆಗ ಅವಳು ನೋಡ್ತಾಳೆ, ಒಂದು ಗೂಡು ನದಿಯಲ್ಲಿ ತೇಲಾಡ್ಕೋತಾ ಬರ್ತಾ ಇರುತ್ತೆ. ಅರೆ, ಈ ಗೂಡು ನದಿಯಲ್ಲಿ ಹೇಗೆ? ಆ ಗೂಡು ದಡದ ಬಳಿ ಬಂದಿದ ತಕ್ಷಣ ಅದು ನೋಡುತ್ತೆ, ಅದ್ರೊಳಗಡೆ ಒಂದು ಮೊಟ್ಟೆನೂ ಇರುತ್ತೆ. ಅರೆ, ಇದು ಮೊಟ್ಟೆ! ಅಯ್ಯೋ, ಫ್ರೆಶ್ ಆಗಿದೆ. ಒಂದ್ ವೇಳೆ ಇದಕ್ಕೆ ನಾವು ಬಿಸಿ ಕೊಟ್ಟಿಲ್ಲ ಅಂದ್ರೆ ಇದು ಕೆಟ್ಟ ಹೋಗುತ್ತೆ ಹಂಗಂತ ಅನ್ಕೊಂಡು ಚಿಂಕಿ ಆ ಮೊಟ್ಟೆಯನ್ನು ಅದರ ಬಾಯಲ್ಲಿ ಎತ್ಕೊಂಡು ಅದರ ಗೂಡಿನ ಕಡೆಗೆ ಹಾರ್ಕೊಂಡು ಹೋಗ್ಬಿಡುತ್ತೆ. ಅದ್ ಹೋಗ್ತಿರುವಾಗ ಎಲ್ಲಾ ಪಕ್ಷಿಗಳು ನೋಡ್ತಾರೆ, ಚಿಂಕಿ ಪಕ್ಷಿ ಬಾಯಲ್ಲಿ ಒಂದು ಮೊಟ್ಟೆಯನ್ನು ಎತ್ಕೊಂಡು ಹೋಗೋದು. ಮತ್ತೆ ಎಲ್ಲಾರು ಅವರ ಮನೆ ಹತ್ರ ಹೋಗ್ಬಿಡ್ತಾರೆ. ನೋಡ್ರಿ, ಆ ದೇವ್ರು ನನ್ನ ಕಷ್ಟವನ್ನು ಕೇಳ್ಬಿಟ್ಟ.
ಅರೆ, ಇದು ಹೇಗಾಯ್ತು?
ಚಿಂಕಿ ಅದರ ಮೇಲೆ ಕುತ್ಕೊಂಡು ಅದನ್ನ ಬೆಚ್ಚಗ್ ಮಾಡೋದಕ್ಕೆ ಶುರು ಮಾಡುತ್ತೆ. ನಾನೇ ಮೊಟ್ಟೆ ಇಡಕ್ಕಾಗಿಲ್ಲ, ಅದಕ್ಕೆ ಆ ದೇವ್ರು ನನ್ನ ಕಷ್ಟ ಅರ್ಥ ಮಾಡ್ಕೊಂಡು ನನ್ ಮೊಟ್ಟೆ ಕೊಟ್ಟಿದ್ದಾನೆ. ನಾನಿದನ್ನ ನೋಡ್ಕೋತೀನಿ, ನನ್ನ ಪ್ರಾಣ ಆದ್ರೂ ಕೊಟ್ಟು ಇದನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಅವಳು ಏನಂತಾಳೋ ಅದೇ ರೀತಿ ಮಾಡುತ್ತೆ. ಸ್ವಲ್ಪ ದಿನದ ನಂತರ ಆ ಮೊಟ್ಟೆ ಒಳಗಿಂದ ಒಂದು ಚಿಕ್ಕ ಸುಂದರವಾದ ಹಕ್ಕಿ ಆಚೆ ಬರುತ್ತೆ. ಅರೆ, ನನ್ನ ಮಗು ಈ ಪ್ರಪಂಚಕ್ಕೆ ಬಂದ್ಬಿಡ್ತು. <laughs> ಅದನ್ನ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಅದು ಒಂದು ಗಿಳಿ.
ಅರೆ ಚಿಂಕಿ, ಇದು ಗಿಳಿಯಲ್ವಾ?
ಗಿಳಿ ಆದ್ರೆ ಏನಂತೀಗ, ಅದೆಲ್ಲ ನನ್ ಸಮಸ್ಯೆ ಇಲ್ಲ. ಈಗ ನಾನು ತಾಯಿ ಆಗಿದ್ದೀನಿ, ಆ ದೇವರು ಕೊಟ್ಟ ಮಗು ಇವನು. ಚಿಂಕಿಗೆ ತುಂಬಾನೇ ಸಂತೋಷವಾಗಿತ್ತು ಅವತ್ತಿನ ದಿನ. ಟೈಮ್ಗೆ ಮಿಟ್ಟುಗೆ ಆಹಾರವನ್ನು ಕೊಡ್ತಿತ್ತು ಮತ್ತು ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇತ್ತು. 2 ತಿಂಗಳಲ್ಲೇ ಮಿಟ್ಟು ದೊಡ್ಡವನಾಗ್ತಾನೆ ಮತ್ತೆ ಹಾರೋದಕ್ಕೂ ಕಲ್ತ್ಕೋತಾನೆ. ವಾ, ನನ್ನ ಮಗು ಎಷ್ಟು ಚೆನ್ನಾಗಿ ಆಕಾಶದಲ್ಲಿ ಹಾರ್ತಿದ್ದಾನೆ. ನನ್ನ ಕಣ್ಣಿಗೆ ಶಾಂತಿ ಸಿಗ್ತಿದೆ ಇವತ್ತು. ಇವತ್ತಿಂದ ನನ್ನ ಮಗು ಜೊತೆ ನಾನು ಕಾಡೆಲ್ಲ ಸುತ್ತೀನಿ, ಆ ಆಕಾಶದಲ್ಲಿ ಅವನ ಜೊತೆ ಹಾರ್ತೀನಿ. ಅದರ ಸಂತೋಷವನ್ನು ನೋಡಿ ಮೋನು ಕೂಡ ತುಂಬಾ ಸಂತೋಷ ಪಡ್ತಾನೆ. ಅವ್ರು ಮೂವರು ಆಕಾಶದಲ್ಲಿ ಹಾರ್ತಿದ್ರು, ತುಂಬಾನೇ ಸಂತೋಷವಾಗಿರ್ತಿದ್ರು. ಮಿಟ್ಟು ಕಾಡನ್ನೆಲ್ಲ ಸುತ್ತಾಡ್ಕೊಂಡ್ ಬರ್ತಿತ್ತು. ಅವ್ರ ಅಮ್ಮನ ಮುದ್ದಿನ ಮಗು ಆಗ್ಬಿಟ್ಟಿದ್ದ.
ಒಂದಿನ ಏನಾಗತ್ತಂದ್ರೆ, ಮೈನಾ ಚಿಂಕಿಯ ಮನೆಗೆ ಬರುತ್ತೆ ಮತ್ತೆ ಅದು ಮಿಟ್ಟುನ ನೋಡಿ ಅಳಕ್ಕೆ ಶುರು ಮಾಡ್ಬಿಡುತ್ತೆ. ಅಯ್ಯೋ ನನ್ನ ಮಗ, ಎಷ್ಟು ದೊಡ್ಡವನಾಗ್ಬಿಟ್ಟೆ, ಹೆಂಗೋ ನಾನ್ ನಿನ್ನ ಹುಡುಕ್ಬಿಟ್ಟೆ ಕಣಪ್ಪ. ಅದ್ ಅಳೋದನ್ನ ಕೇಳಿ ಎಲ್ಲಾ ಜಂತುಗಳು ಅಲ್ಲಿ ಬಂದು ಒಟ್ಟುಗೂಡ್ಬಿಡ್ತವೆ. ಯಾರ್ ನೀನು? ನನ್ನ ಮಿಟ್ಟುನ ನಿನ್ನ ಮಗು ಅಂತ ಯಾಕೆ ಹೇಳ್ತಿದೀಯಾ? ಸ್ವಲ್ಪ ದಿನದ ಹಿಂದೆ ನನ್ನ ಮೊಟ್ಟೆ ಒಂದು ಮರದಿಂದ ಕೆಳಗಡೆ ಬಿದ್ಬಿಡ್ತು. ಅದನ್ನ ನಾನು ಹುಡುಕ್ತಾನೇ ಇದ್ದೆ. ಅದೇ ಮೊಟ್ಟೆನೇ ನಿನಗೆ ಸಿಕ್ಕಿರೋದು. ನಾನೇ ಮಿಟ್ಟುವಿನ ನಿಜವಾದ ತಾಯಿ, ಅವನ್ನ ನನಗ್ ಕೊಟ್ಬಿಡು. ಇಲ್ಲ, ಇವನು ನನ್ನ ಮಗು. ನೋಡು, ನಾನು ನಿನ್ನ ಶತ್ರುವಲ್ಲ. ನನ್ನ ಮೊಟ್ಟೆ ಕಳೆದೋಗಿರುವ ಕಾರಣದಿಂದಾನೇ ಆ ಮೊಟ್ಟೆ ನಿನ್ ಕೈಗೆ ಸಿಕ್ತು. ಅದು ನಿನಗ್ ಸಿಕ್ಕಿದ್ರಿಂದ ನೀನು ನೋಡ್ಕೊಂಡೆ, ನೀನು ಅವನ್ನ ಬೆಳ್ಸಿದ್ಯಾ, ನಿನ್ಗೆ ಧನ್ಯವಾದ. ಆದ್ರೆ ನನ್ ಮಗು ನನ್ ಕೊಡು.
ಇಲ್ಲ, ಇದು ನನ್ನ ಅಮ್ಮ. ಇವರನ್ನ ಬಿಟ್ಟು ನಾನೆಲ್ಲೂ ಹೋಗಲ್ಲ.
ಮತ್ತೆ ಎಲ್ಲಾ ಜಂತುಗಳು ಕೂಡಿ ಮಾತಾಡ್ತಾ ಇರ್ತವೆ. ಮಿಟ್ಟು ಹೋಗಿ ಚಿಂಕಿನ ಹಗ್ ಮಾಡ್ಕೊಳ್ಳುತ್ತೆ. ಅದರ ನಿಜವಾದ ತಾಯಿನ ಅವನು ನೋಡೋದೂ ಇಲ್ಲ.
ಚಿಂಕಿ, ನಮಗೆ ನಿನ್ನ ಕಷ್ಟ ಅರ್ಥ ಆಗುತ್ತೆ. ಆದ್ರೆ ಅದರ ತಾಯಿಗೆ ಮೊದಲನೇ ಹಕ್ಕಿರೋದಲ್ವಾ, ಅವನೀಗ ಹೋಗ್ಲೇಬೇಕು.
ಅದನ್ನ ಕೇಳಿ ಚಿಂಕಿ ಪಕ್ಷಿಯ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ. ಮತ್ತೆ ಮಿಟ್ಟು ಕೂಡ ಹೋಗಕ್ಕೆ ರೆಡಿನೇ ಇರ್ಲಿಲ್ಲ. ಆದ್ರೆ ಎಲ್ಲಾ ಪಕ್ಷಿಗಳು ಹೇಳಿರುವ ಕಾರಣದಿಂದ ಪಾಪ ಅವನು ಅವ್ರ ಅಮ್ಮನ ಜೊತೆ ಹೋಗ್ಬೇಕಾಗಿರೋ ಪರಿಸ್ಥಿತಿ. ಮಿಟ್ಟು ಹೋಗ್ತಾ ಇರೋದನ್ನ ನೋಡಿ ಚಿಂಕಿ ಪಾಪ ಅಳಕ್ ಶುರು ಮಾಡ್ಬಿಡುತ್ತೆ. ಮಿಟ್ಟು ಕೂಡ ಪಾಪ ತುಂಬಾನೇ ಬೇಜಾರಾಗಿರುತ್ತೆ. ಮತ್ತೆ ಸ್ವಲ್ಪ ಹೊತ್ತಲ್ಲೇ ಅವರಿಬ್ರು ಈ ಕಾಡಿನಿಂದ ಬೇರೆ ಕಾಡಿಗೆ ಹೋಗ್ಬಿಡ್ತಾರೆ. ಚಿಂಕಿ ಪಾಪ ತುಂಬಾನೇ ಬೇಜಾರಾಗಿರುತ್ತೆ. ಅವಾಗ ಅದಕ್ಕೆ ಸಡನ್ ಆಗಿ ಒಂದು ಜ್ಞಾಪಕ ಬರುತ್ತೆ. ನಾನ್ ಈ ವಿಷಯನ ಹೆಂಗ್ ಮರ್ತೋಗ್ಬಿಟ್ಟೆ? ಗೂಡಿನಿಂದ ಅದರ ಮೊಟ್ಟೆ ಕೆಳಗಡೆ ಬಿತ್ತು ಅಂತ ಹೇಳ್ತು. ಆದ್ರೆ ನನಗೆ ಆ ಮೊಟ್ಟೆ ಗೂಡಿನ ಸಮೇತವಾಗಿ ಸಿಕ್ತಲ್ವಾ? ಮತ್ತೆ ಎಲ್ಲಾ ಪಕ್ಷಿಗಳು ಇದ್ರ ಬಗ್ಗೆ ಚರ್ಚೆ ಮಾಡಕ್ ಶುರು ಮಾಡುತ್ತೆ. ಆಗ ಚಿಂಕಿ ಹೀಗನ್ನುತ್ತೆ, ಮಿಟ್ಟುನ ನೋಡಿದ ತಕ್ಷಣ ಮಿಟ್ಟು ಹತ್ರ ಪ್ರೀತಿಯಾಗೋ ನಾಲ್ಕ್ ಮಾತು ಆಡಿಲ್ಲ, ಅದು ಅದನ್ ನೋಡೋ ಇಲ್ಲ. ಮಿಟ್ಟುನ ಬರೀ ಜೊತೆಲ್ ಕರ್ಕೊಂಡ್ ಹೋಯ್ತಷ್ಟೇ. ನನ್ನ ಮಗು ಏದೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ, ನೀವೇ ನನ್ ಮಗುಗೆ ಈ ಪರಿಸ್ಥಿತಿ ಬರೋದಕ್ಕೆ ಕಾರಣ.
ನೀನು ಟೆನ್ಷನ್ ಮಾಡ್ಬೇಡ ಚಿಂಕಿ, ನಿನ್ನ ಮಗುನ ನಾವೆಲ್ಲ ಸೇರಿ ಮತ್ತೆ ಕಾಡಿಗೆ ತರೋಣ. ಏ ಬನ್ರೋ, ಎಲ್ಲ ಹೋಗೋಣ.
ಆಮೇಲೆ ಎಲ್ಲಾ ಪಕ್ಷಿಗಳು ಅಲ್ಲಿಂದ ಹೊರಡ್ತವೆ. ಮಿಟ್ಟು ಕೂಡ ಅದರ ಫೇಕ್ ತಾಯಿಯ ಜೊತೆಗೆ ಬೇರೆ ಕಾಡಲ್ಲಿರುವ ಗುಹೆಯ ಬಳಿ ಹೋಗುತ್ತೆ. ಬಾ ಮಿಟ್ಟು, ಬಾ ಒಳಗಡೆ ಹೋಗೋಣ, ನಿನ್ನ ಅಪ್ಪ ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ. ಮಿಟ್ಟು ಬೇಜಾರಾಗಿದ್ದ, ಅದ್ರಿಂದ ಬಾಯಿ ಮುಚ್ಕೊಂಡು ಅದ್ರ ಜೊತೆ ಒಳಗಡೆ ಹೋಗ್ಬಿಡುತ್ತೆ.
ಮಿಟ್ಟು ಒಳಗಡೆ ಹೋಗಿ ನೋಡ್ತಾನೆ, ಒಂದು ನೀಲಿ ಬಣ್ಣದ ಮೈನಾವನ್ನು ಒಂದು ಪಂಜರದಲ್ಲಿ ಕೂಡಾಕಿರ್ತಾರೆ. ಆ ಸಮಯದಲ್ಲಿ ಅಲ್ಲಿಗೆ ಒಂದು ಹದ್ದು ಬರುತ್ತೆ. ಅದನ್ನ ನೋಡಿ ಮಿಟ್ಟು ಭಯಪಡ್ತಾನೆ.
ಮೊದ್ಲು ನಿನ್ನ ನಿಜವಾದ ಅಮ್ಮನನ್ನ ಮೀಟಾಗು, ಮತ್ತೆ ನಿಮ್ಮಿಬ್ಬರನ್ನ ರಾತ್ರಿ ಕೊಲ್ತೀನಿ.
ಹಂಗಂತ ಹೇಳಿ ಮಿಟ್ಟುನ ಕೂಡ ಆ ಹದ್ದು ಒಳಗಡೆ ಕೂಡಾಕ್ಬಿಡುತ್ತೆ.
ನಡಿ, ನಾವು ತಿರ್ಗಾಡ್ಕೊಂಡ್ ಬರೋಣ, ಮತ್ತೆ ಇವರಿಬ್ರ ಕತೆ ಮುಗ್ಸೋಣ.
ಆಮೇಲೆ ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಆ ನೀಲಿ ಮೇನ ಅವನ್ನ ಹಗ್ ಮಾಡ್ಕೊಳ್ಳುತ್ತೆ.
ನೀವ್ಯಾರು? ಮತ್ತೆ ಆ ಮೈನಾ ಯಾರು ನನ್ನನ್ನು ಇಲ್ಲಿ ಕರ್ಕೊಂಬಂದಿದ್ದು? ಮತ್ತೆ ಆ ಹದ್ದು ಯಾರು? ನನಗೇನು ಅರ್ಥ ಆಗ್ತಾ ಇಲ್ಲ ಗೊತ್ತಾ?
ಆಗ ಚಿಂಕಿ ಪಕ್ಷಿ ಅದರ ಗುಂಪಿನ ಜೊತೆಗೆ ಅಲ್ಲಿಗೆ ಬಂದ್ಬಿಡುತ್ತೆ. ಮಿಟ್ಟು ಮಗನೇ, ಗುಹೆಯಿಂದ ಮೇನಾ ಮತ್ತು ಒಂದು ಹದ್ದು ಆಚೆ ಹೋಗೋದು ನಾವು ನೋಡಿದ್ವಿ. ನೀವ್ ಚೆನ್ನಾಗಿದ್ದೀರಾ ಅಲ್ವಾ?
ಅಮ್ಮ, ನೀನ್ ಬಂದ್ಬಿಟ್ಯಾ? ನಾನ್ ಅನ್ಕೊಂಡೆ ನಿನ್ನ ನೋಡ್ದೇನೆ ಸತ್ತೋಗ್ತೀನಂತ.
ಇಲ್ಲ ಮಗನೇ, ದಯವಿಟ್ಟು ಹಂಗೆ ಹೇಳ್ಬೇಡ. ಆಮೇಲೆ ಆ ಪಂಜರದ ಬಾಗಿಲನ್ನು ಅವರು ತೆಗಿತಾರೆ. ಆಗ ಆ ಎರಡು ಪಕ್ಷಿಗಳು ಆಚೆ ಬಂದ್ಬಿಡುತ್ತೆ. ಮಗುವೆ, ಈ ಹೊಸ ಮೈನಾ ನಿನ್ ಜೊತೆ ಇದ್ದಾಳಲ್ವಾ, ಇದ್ಯಾರು? ನಿಮ್ಮೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದ. ನಾನಿವಾಗ ನಿಮಗೆ ಎಲ್ಲ ನಿಜವನ್ನು ಹೇಳ್ತೀನಿ. ಮಿಟ್ಟು, ನಿನ್ನ ಇಲ್ಲಿ ಕರ್ಕೊಂಡ್ ಬಂದ್ಲಲ್ವಾ, ಅವಳು ನನ್ನ ಸವತಿ ತಂಗಿ. ಅದಕ್ಕೆ ಮೈ ಹುಷಾರಿಲ್ದೆ ಕಾರಣದಿಂದ ಅದು ತಾಯಿ ಆಗಕ್ಕಾಗಿಲ್ಲ. ನನ್ ಜೊತೆ ನಿಮ್ಮ ಅಪ್ಪ ಇರೋದನ್ನ ನೋಡ್ದಾಗಲ್ಲ ಅದು ಯಾವಾಗ್ಲೂ ತುಂಬಾನೇ ಹೊಟ್ಟೆ ಕಿಚ್ಪಡ್ತಿತ್ತು. ನಮ್ಮನ್ನ ನಾಶ ಮಾಡ್ಬೇಕಂತ ಅದು ನಮ್ ಜೊತೆ ಸ್ನೇಹ ಮಾಡ್ತು. ಒಂದಿನ ರಾತ್ರಿ ನಾನ್ ಮೊಟ್ಟೆ ಇಟ್ಟೆ. ಆಗ ಪಾರಿವಾಳ ಬಂದು ನಮ್ಮ ಹತ್ರ ಹೇಳ್ತು, ಮೇನಾ ಮತ್ತೆ ಹದ್ದು ನಿಮ್ಮ ಮೊಟ್ಟೆಯನ್ನು ನಾಶ ಮಾಡಕ್ ಬರ್ತಿದೆ ಅಂತ. ಆಗ ನಾವಿಬ್ರು ಸೇರ್ಕೊಂಡು ಗೂಡಿನ ಸಮೇತವಾಗಿ ನಮ್ಮ ಮೊಟ್ಟೆನ ನೀರಲ್ಲಿ ಬಿಟ್ಬಿಟ್ವಿ, ಮಗುವಾದ್ರೂ ಬದುಕ್ಲಿ ಅಂತ. ಆ ಹದ್ದು ಕೋಪದಿಂದ ನಿಮ್ಮ ಅಪ್ಪನ ಸಾಯಿಸ್ಬಿಡ್ತು, ಮತ್ತೆ ನನ್ನ ಈ ಪಂಜರದಲ್ಲಿ ಕೂಡ ಹಾಕ್ಬಿಡ್ತು. ಅವಾಗ ಹೇಳ್ದ, ನನ್ನ ಮೊಟ್ಟೆಯನ್ನು ಹುಡುಕಿ ನನ್ ಮುಂದೆನೆ ಅದನ್ನ ಸಾಯಿಸ್ತೀನಿ ಅಂತ. ಅವಾಗಿಂದ ಮೈನಾ ನನ್ನ ಮೊಟ್ಟೆಯನ್ನು ಹುಡ್ಕೋಕ್ ಶುರು ಮಾಡ್ತು. ಆ ದೇವ್ರು ನನ್ನ ಮೊಟ್ಟೆಯನ್ನು ಕಾಪಾಡ್ದ. ನೀನು ಅದ್ರಿಂದ ಆಚೆ ಬಂದು ಇಷ್ಟು ದೊಡ್ಡದಾಗ್ ಬೆಳೆದು ಇವತ್ತು ನನ್ ಮುಂದೆ ನಿಂತಿದ್ಯಾ. ನಿಜವಾಗ್ಲೂ ಮಗುವೆ, ನಿನ್ನ ಪ್ರಾಣ ಕಾಪಾಡೋದಕ್ಕೋಸ್ಕರನೇ ನನ್ನ ಮೊಟ್ಟೆಯನ್ನು ನನ್ನ ಹತ್ರದಿಂದ ದೂರ ಮಾಡ್ಕೊಂಡೆ. ಇದನ್ನ ಕೇಳಿ ಎಲ್ಲಾ ಪಕ್ಷಿಗಳಿಗೂ ಆಶ್ಚರ್ಯವಾಗ್ಬಿಡುತ್ತೆ. ಮತ್ತೆ ಮಿಟ್ಟು ಕೂಡ ಹೋಗಿ ಅದರ ತಾಯಿಯನ್ನು ಹಪ್ಕೊಂಡು ಹೀಗನ್ನುತ್ತೆ,
ಅಮ್ಮ, ನೀನು ನಿಜವಾದ ತಾಯಿ. ಆದ್ರೆ ನನ್ನ ಹಕ್ಕಿ ತಾಯಿ ಕೂಡ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವರಿಲ್ಲ ಅಂದ್ರೂ ನನ್ಗಾಗಲ್ಲ. ನೀವು ನಮ್ ಜೊತೆ ಬಂದ್ರೆ ಒಳ್ಳೇದಿತ್ತು.
ಸಹೋದರಿ, ಮಿಟ್ಟು ಸರಿಯಾಗಿ ಹೇಳ್ತಿದ್ದಾನೆ, ನೀನು ನಮ್ ಜೊತೆ ಬಾ. ನಾವಿಬ್ರು ಸೇರ್ಕೊಂಡು ಎರಡು ತಾಯಿ ಪ್ರೀತಿಯನ್ನು ಮಿಟ್ಟುಗೆ ಕೊಡೋಣ, ಮತ್ತೆ ಜೀವನವನ್ನು ಸಂತೋಷವಾಗಿ ಸಾಗಿಸೋಣ. ಇದನ್ನ ಕೇಳಿಸ್ಕೊಂಡು ಮೇನಾ ಕೂಡ ಸಂತೋಷ ಪಡುತ್ತೆ. ಮತ್ತೆ ಎಲ್ಲಾ ಪಕ್ಷಿಗಳು ಒಂದೇ ಸಲ ಅಲ್ಲಿಂದ ಹಾರ್ಕೊಂಡು ಅವರ ಕಾಡಿಗೆ ಹೊಟ್ಟೋಗ್ತಾರೆ.